Hi hello welcome back to my channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ರೆಸಿಪಿ ವಿಡಿಯೋ. ಸೊ ರೆಸಿಪಿ ವಿಡಿಯೋದಲ್ಲಿ ಬದನೆಕಾಯಿ ಪಲ್ಯ ಇದೆ. ಸೊ ಬದನೆಕಾಯಿ ಪಲ್ಯ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಹೇಗೆ ಮಾಡೋದು, ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ಮಾಡೋದನ್ನು ನೋಡೋಣ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ದಪ್ಪಗೆ ಹೆಚ್ಚಿರೋ ಬದನೆಕಾಯಿ, ತೆಳ್ಳಗೆ ಉದ್ದಿಗೆ ಹೆಚ್ಚಿರೋ ಈರುಳ್ಳಿ, ಕೊತ್ತಂಬರಿ ಒಂದು ಕಪ್ಪಷ್ಟು ಅಂದರೆ ಒಂದು ಬೌಲಲ್ಲಿ ಕರಿಬೇವು, ಎಣ್ಣೆ, ಉಪ್ಪು, ಜೀರಿಗೆ, ಸಾಸಿವೆ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಅಂದರೆ ಚಟ್ನಿ, ಕಡಲೆ ಪುಡಿ, ಶೇಂಗಾ ಪುಡಿ, ಹುಚ್ಚೆಳ್ಳು ಪೌಡರ್, ಎಳ್ಳು ಪುಡಿ, ಹುಣಸೆಹಣ್ಣು ರಸ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವು, ಒಗ್ಗರಣೆಗೆ ಏನೇನು ಬೇಕು ಅದು ಕ್ಯಾಶುಯಲಾಗಿ ಹಾಕೋದು ಕರಿಬೇವು. ಅದಾದಮೇಲೆ ದಪ್ಪ ತೆಳ್ಳಗೆ ಉದ್ದಿಗೆ ಹೆಚ್ಚಿರೋ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಫ್ರೈ ಮಾಡಿದ ನಂತರ ನಾವು ಬದನೆಕಾಯಿನ ಹೆಚ್ಚಿಬಿಟ್ಟು ನೀರಲ್ಲಿ ಹಾಕಿಟ್ಟಿರ್ತೀವಿ, ಯಾಕಂದರೆ ಅದು ಕಂದು ಬಣ್ಣ ಬರಬಾರ್ದು, ಕರ್ರಗಾಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಅದಕ್ಕೆ ಹಾಕ್ಬಿಟ್ಟು ಒಂದು ರೌಂಡ್ ಕೈ ಆಡಿಸ್ಕೊಳ್ಳೋಣ. ಎಲ್ಲ ಫಸ್ಟು ಅಷ್ಟು ಬದನೆಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸೋದು. ಬೇಯೋದಕ್ಕೆ ಏನೇನು ಬೇಕು, ಸ್ವಲ್ಪ ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹುಣಸೆ ಹಣ್ಣನ್ನು ನೆನೆಸಿಟ್ಟಿರೋದನ್ನು ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ರಸನ ಹಾಕ್ಕೊಳ್ತಾ ಇದ್ದೀನಿ. ತದನಂತರ ಚೆನ್ನಾಗಿ ಕೈ ಆಡಿಸಿ, ಕೈ ಆಡಿಸಿದ ಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಚಟ್ನಿಲಿ ಉಪ್ಪಿರುತ್ತೆ ನೋಡಿ, ಬೆಲ್ಲನೂ ಹಾಕ್ತಾಯಿದ್ದೀನಿ. ಒಂದು ಕಪ್ ನೀರು ಹಾಕ್ತಾಯಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿ ಚಟ್ನಿದು ವೀಡಿಯೋ ಇತ್ತು, ಸೊ ಅದು ನಿಮ್ಗೆ ನೋಡಿಲ್ಲ ಅಂತಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಆ ಚಟ್ನಿ ನಾವು ಹಸಿಮೆಣ್ಸಿನ್ಕಾಯಿ ಏನೂ ಹಾಕಿಲ್ಲ ಅಲ್ವಾ, ಸೊ ಅದನ್ನು ಟೂ ಟೇಬಲ್ ಅಂದರೆ ಒಂದು ಎರಡು ಸೌಟಷ್ಟು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಕ್ಯಾಪ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಫೈವ್ ಮಿನಿಟ್ಸ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಲಿ ಅದು. ಕೈಯಾಡಿಸಿ, ತಳ ಏನೂ ಹಿಡಿಯೋದಿಲ್ಲ. ಒಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ಬೆಂದಿದನೋ ಇಲ್ಲೋ ಅಂತ ನೋಡ್ಕೋಬೇಕಲ್ವಾ, ಸೊ ಹಾಗಾಗಿ ಒಂದು ಸ್ವಲ್ಪ ಓಪನ್ ಮಾಡಿ ನೋಡ್ತಾಯಿರಿ. ಇನ್ನೂ ಬೇಯಬೇಕು, ಒಂದು ಅರ್ಧ ಭಾಗದಷ್ಟು ಬೆಂದಿದೆ. ಮತ್ತು ನಾನು ಎಲ್ಲ ನೋಡ್ಕೊಳ್ತಾ ಇದ್ದೀನಿ ಬೆಂದಿದೆನೋ ಇಲ್ವೋ ಹೇಗೆ ಅಂತೇಳಿ. ಯಾಕಂದರೆ ಫಸ್ಟೇ ಪುಡಿಗಳನ್ನು ಹಾಕಿದ್ರೆ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಬೆಂದಿದೆ ಅನ್ನೋ ಒಂದು ಅರ್ಧ ಒಂದು ಮುಕ್ಕಾಲು ಭಾಗ ಬೆಂದಾದಮೇಲೆ ನನ್ನ ಪುಡಿಗಳಿತ್ತು ಗೊತ್ತಾ, ಕಡಲೆ ಪುಡಿ, ಎಳ್ಳು ಪುಡಿ, ಹುಚ್ಚೆಳ್ಳು ಪುಡಿ, ಶೇಂಗಾ ಪುಡಿ, ಎಲ್ಲ ಪುಡಿಗಳನ್ನು ಒಂದು ಒಂದು ಸ್ಪೂನು ಹಾಕ್ತಾಯಿದ್ದೀನಿ. ನಿಮಗೆ ತಿಕ್ಕು ಬೇಕು ಅಂದರೆ ಒನ್ ಆ್ಯಂಡ್ ಹಾಫ್ ಸ್ಪೂನ್ ಕೂಡ ಹಾಕ್ಬೋದು. ನಾನು ಒನ್ ಒಂದು ಸ್ಪೂನ್ ಅಷ್ಟೇ ಹಾಕ್ತಾಯಿರೋದು. ಎಲ್ಲ ಪುಡಿಗಳು ನಾನು ತೋರಿಸಿರೋ ಪುಡಿಗಳನ್ನೆಲ್ಲ ಒಂದೊಂದು ಸ್ಪೂನ್ ಹಾಕಿ ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು ಅಂತ ಮತ್ತೆ ನೀರು ಹಾಕಿ ಕ್ಯಾಪ್ ಮುಚ್ತಾ ಇದ್ದೀನಿ. ಚೆನ್ನಾಗಿ ಇನ್ನೊಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಲಿ ಅಂತ. ನೋಡಿ ಈ ಥರ ಬೇಯ್ತಾ ಇದೆ. ಇದು ಬೆಂದ ನಂತರ ಇದು ಪಲ್ಯ ರೆಡಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಜೋಳದ ರೊಟ್ಟಿ ಜೊತೆ ಆಗಿರ್ಬೋದು, ಚಪಾತಿ ಜೊತೆ ಆಗಿರ್ಬೋದು, ಅಕ್ಕಿ ರೊಟ್ಟಿ ಜೊತೆ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಪಲ್ಯ ಅಂದರೆ ಇದೆ. ಸೊ ಇದನ್ನು ಒಂದ್ಸರಿ ಟ್ರೈ ಮಾಡಿ, ಇಷ್ಟ ಆಗಿದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching my videos.